ನಮಸ್ಕಾರ, welcome to YOYO T V Kannada. ಮದ್ಯಪಾನ ಮಾಡುವುದೇ ತಪ್ಪು, ಆದರೆ ಈ ಮಾತು ಈಗಿನ ಕಾಲದಲ್ಲಿ ಯಾರು ಕೇಳಬೇಕು? ಯಾರು ಕೇಳೋರಿಲ್ಲ. ಮದ್ಯಪಾನ ಮಾಡುವುದಕ್ಕಾಗಿನೇ ಹುಟ್ಟಿದವರ ಹಾಗೆ ವರ್ತಿಸುವವರ ಸಂಖ್ಯೆ ಹೆಚ್ಚಾಗ್ತಿದೆ. ಹೀಗಾಗಿ ಇಂಥವರಿಗೆ ಕೆಲವೊಂದು ಸಂದೇಶಗಳನ್ನ ಇಲ್ಲಿ ತೋರಿಸ್ತೀವಿ ನೋಡಿ. ಇತ್ತೀಚೆಗೆ ಪಾರ್ಟಿ ಪ್ರಿಯರು ಹೆಚ್ಚಾಗ್ತಿದ್ದಾರೆ. ಈಗ ಎಲ್ಲರಿಗೂ ಮೋಜಿ ಮಸ್ತಿ ಬೇಕೇ ಬೇಕು. ಇದರ ಜೊತೆಗೆ ಗುಂಡು ತುಂಡು ಅಂತ ಬಾಯಿ ಚಪ್ಪರಿಸಿ ಭರ್ಜರಿಯಾಗಿ ಎಂಜಾಯ್ ಮಾಡುವವರಿದ್ದಾರೆ. ಆದ್ರೆ ಏನೇ ಮಾಡಿದ್ರು ಕೂಡ ಒಂದು ಮಿತಿ ಇರ್ಬೇಕಾಗುತ್ತೆ, ಅದು ಮುಖ್ಯವಾಗಿ ಆರೋಗ್ಯದ ದೃಷ್ಟಿಯಿಂದ. ಹೀಗಾಗಿ ಆಲ್ಕೋಹಾಲ್ ಸೇವನೆ ಮಾಡುವವರಿಗೆ ಇಲ್ಲಿ ಒಂದಿಷ್ಟು ಕಿವಿ ಮಾತುಗಳು ಕೂಡ ಇವೆ. ಹೌದು, ಡ್ರಿಂಕ್ಸ್ ಪ್ರಿಯರಿಗೆ ಕುಡಿದ್ರೆ ಸಾಕು ಎನ್ನುವುದು ಮಾತ್ರ ತಲೆಯಲ್ಲಿ ಇರುತ್ತದೆ. ಆದ್ರೆ ಈ ವಿಧಾನದಲ್ಲಿ ನೀವು ಬದಲಾದ್ರೆ ಆರೋಗ್ಯವನ್ನ ಕೂಡ ಕಾಪಾಡಿಕೊಳ್ಳಲು ಸಹಾಯವಾಗುತ್ತದೆ ಎಂದು ಹೇಳಲಾಗ್ತಿದೆ. ಅದೇನು ಅಂತೀರಾ? ಈ ವರದಿಯನ್ನ ಕಂಪ್ಲೀಟ್ ಆಗಿ ನೋಡಿ. ಸಂಜೆ ಏಳುವರೆ ಆಯ್ತು ಅಂದ್ರೆ ತುಟಿ ಒಣಗುತ್ತೆ ಅಂತ ಕೆಲವರು ಅರ್ಜೆಂಟ್ ಆಗಿ ಬಾರ್ಗೆ ಹೋಗಿ ನಿಂತುಕೊಂಡೆ ಗಟಗಟ ಅಂತ ಎಣ್ಣೆ ಕುಡಿದು ಮನೆಗೆ ಹೋಗ್ತಾರೆ. ಆದ್ರೆ ಇದು ಎಷ್ಟು ಡೇಂಜರ್ ಅಂತ ನಿಮ್ಗೆ ಗೊತ್ತಾ? ಈ ಮಾಹಿತಿ ನೋಡಿದ್ರೆ ಎಣ್ಣೆ ಪ್ರಿಯರು ಬೆಚ್ಚಿ ಬೀಳ್ತೀರಿ. ಎಣ್ಣೆ ಕುಡಿಯೋ ಜನರು ಸಾಮಾನ್ಯವಾಗಿ ಕುಳಿತಲ್ಲೇ ಕುಡಿಯುತ್ತಾರೆ. ಆದ್ರೆ ಕೆಲವರಿಗೆ ತುರ್ತು ಕೆಲಸದ ಕಾರಣವೋ ಅಥವಾ ಮತ್ಯಾವ ಒತ್ತಡವೋ ಗೊತ್ತಿಲ್ಲ, ಕುಳಿತುಕೊಳ್ಳಲು ಸಾಕಷ್ಟು ಸಮಯವಿರುವುದಿಲ್ಲ. ಅವರು ಎದ್ದು ನಿಂತು ಬಾಟಲಿಯನ್ನ ಎತ್ತಿ ಕ್ಷಣ ಮಾತ್ರದಲ್ಲಿ ಕುಡಿದು ಮುಗಿಸ್ತಾರೆ. ನಾವು ಸಿನಿಮಾಗಳಲ್ಲಿಯೂ ಕೂಡ ಇಂತಹ ದೃಶ್ಯಗಳನ್ನ ನೋಡಿರ್ತೇವೆ. ಆದ್ರೆ ವೈಜ್ಞಾನಿಕ ಅಧ್ಯಯನಗಳು ಏನ್ ಹೇಳ್ತವೆ ಎಂದು ನಿಮಗೆ ತಿಳಿದಿದ್ರೆ ನೀವು ಮತ್ತೆಂದು ಈ ರೀತಿ ನಿಂತು ಮದ್ಯಪಾನ ಮಾಡುವುದಿಲ್ಲ. ಇತ್ತೀಚಿನ ಅಧ್ಯಯನಗಳಿಂದ ಹಲವು ಶಾಕಿಂಗ್ ವಿಚಾರಗಳು ಬೆಳಕಿಗೆ ಬರ್ತಿವೆ. ನಿಂತುಕೊಂಡು ಮದ್ಯಪಾನ ಮಾಡುವುದರಿಂದ ಉಂಟಾಗುವ ಆರೋಗ್ಯದ ಅಪಾಯಗಳ ಕುರಿತು ಆಸಕ್ತಿದಾಯಕ ಮತ್ತು ಆತಂಕಕಾರಿ ಫಲಿತಾಂಶಗಳನ್ನ ಬಹಿರಂಗಪಡಿಸಿದೆ. ಮಾರ್ಚ್ ಎರಡ್ ಸಾವಿರದ ಇಪ್ಪತ್ತೈದರ ಹೊತ್ತಿಗೆ ಲಭ್ಯವಿರುವ ಸಂಶೋಧನೆಯ ಪ್ರಕಾರ ನಿಂತುಕೊಂಡು ಮದ್ಯಪಾನ ಮಾಡುವುದರಿಂದ ದೇಹದ ವಿವಿಧ ಅಂಗಗಳ ಮೇಲೆ ಗಂಭೀರವಾಗಿ ಪರಿಣಾಮ ಬೀರುತ್ತದೆಯಂತೆ. ಈ ಅಭ್ಯಾಸವು ಜೀರ್ಣಾಂಗ ವ್ಯವಸ್ಥೆ, ಹೃದಯ, ಯಕೃತ್ತು ಮತ್ತು ಮೆದುಳಿನ ಮೇಲೆ ನಕಾರಾತ್ಮಕ ಪರಿಣಾಮ ಬೀರುತ್ತದೆ ಎಂದು ತಜ್ಞರು ಎಚ್ಚರಿಕೆಯನ್ನ ನೀಡಿದ್ದಾರೆ. ಪ್ರಮುಖ ಆರೋಗ್ಯ ಸಂಸ್ಥೆಗಳು ಮತ್ತು ವೈದ್ಯಕೀಯ ಸಂಶೋಧಕರು ನಡೆಸಿದ ಇತ್ತೀಚಿನ ಅಧ್ಯಯನಗಳ ಪ್ರಕಾರ ನಿಂತುಕೊಂಡು ಕುಡಿಯುವಾಗ ದೇಹವು ಆಲ್ಕೋಹಾಲ್ ಅನ್ನ ವೇಗವಾಗಿ ಹೀರಿಕೊಳ್ಳುತ್ತದೆ. ಇದರಿಂದಾಗಿ ರಕ್ತದಲ್ಲಿನ ಆಲ್ಕೋಹಾಲ್ ಮಟ್ಟವು ತ್ವರಿತವಾಗಿ ಏರುತ್ತದೆ. ಇದು ಯಕೃತ್ತಿನ ಮೇಲೆ ಅತಿಯಾದ ಒತ್ತಡವನ್ನ ಉಂಟು ಮಾಡುತ್ತದೆ. ಇದು ದೀರ್ಘಾವಧಿಯಲ್ಲಿ ಯಕೃತ್ತಿನ ಕಾಯಿಲೆಗಳು ಮತ್ತು ಸಿರೋಸಿಸ್ನಂತಹ ಸಮಸ್ಯೆಗಳಿಗೆ ಕಾರಣವಾಗುತ್ತದೆ ಎಂದು ಹೇಳಲಾಗ್ತಿದೆ. ಅಲ್ಲದೆ ನಿಂತುಕೊಂಡು ಮದ್ಯಪಾನ ಮಾಡುವವರಲ್ಲಿ ಕ್ಯಾನ್ಸರ್ ಅಪಾಯವು ಹೆಚ್ಚಾಗಿರುತ್ತದೆ. ಮದ್ಯಪಾನ ಬಾಯಿ, ಗಂಟಲು, ಯಕೃತ್ತು ಮತ್ತು ಸ್ತನದ ಕ್ಯಾನ್ಸರ್ಗಳ ನಡುವೆ ಸಂಬಂಧವಿದೆ ಎಂದು ಅಧ್ಯಯನಗಳು ತೋರಿಸುತ್ತವೆ. ಈ ಸಂಶೋಧನೆಗಳನ್ನ ಗಮನದಲ್ಲಿ ಇಟ್ಟುಕೊಂಡು ಆರೋಗ್ಯ ತಜ್ಞರು ಕುಡಿಯುವವರು ನಿಧಾನವಾಗಿ ಕುಳಿತು ಕುಡಿಯಲು ಅಥವಾ ಸಾಧ್ಯವಾದರೆ ಸಂಪೂರ್ಣವಾಗಿ ತ್ಯಜಿಸಲು ಸಲಹೆ ನೀಡುತ್ತಿದ್ದಾರೆ. ಒಟ್ಟಾರೆ ಈ ಮೂಲಕ ಆಲ್ಕೋಹಾಲ್ ಸೇವಿಸಿದ್ರೆ ತಪ್ಪು, ಆದ್ರೆ ಇಲ್ಲಿ ಕುಡಿಯಲೇಬೇಕು ಎಂದು ಹುಟ್ಟಿದವರಿಗೆ ಏನೂ ಮಾಡೋಕೆ ಆಗೋದಿಲ್ಲ. ಇಂತಹವರು ಈ ಮೂಲಕವಾದ್ರೂ ಆರೋಗ್ಯವನ್ನ ಕಾಪಾಡಿಕೊಳ್ಳಲು ಪ್ರಯತ್ನ ಮಾಡಿ. ಜೀವನದಲ್ಲಿ ಮತ್ತೆ ಬಾರದೆ ಇರೋದು ಒಂದೇ, ಅದುವೇ ಆರೋಗ್ಯ. ಮದ್ಯಪಾನ ಆರೋಗ್ಯಕ್ಕೆ ಹಾನಿಕರ, ನೆನಪಿರ್ಲಿ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.